ಬಂದಿ?
ಹಾಂ ರೀ, ಬಂದೆ.
ಹಾಂ, ಅಂದಾಗ ಇಲ್ಲಿ ಬಂದು ನಿಂತು ಎಷ್ಟೊತ್ತಾತ್ ನಾ ಗೊತ್ತ? ಹಾಂ, ಅವ್ರಿಗೇನು ಬಿಸಿ ಊಟ ತಿನ್ನಕ್ಕೆ ಗೊತ್ತಾಗುದಿಲ್ಲ ನನ್ನ ಶಾಲ್ಯಾಗಲ್ಲಿ. ಹಾಂ, ಇಲ್ಲಿದ ತಿನ್ನ, ಮತ್ತು ಮನ್ಯಾಗಿಂದ ತೊಗೊಂಡು ಹೋಗಿ ತಿನ್ಬೇಕಂತ ಐತಿ ಅಂತೇನ್ರಿ ನಾ.
ಹ್ಞೂ.
ಇಲ್ಲ, ಅವು ಶಾಲ್ಯಾಗಿಂದ ತಿನ್ನೋದಿಲ್ಲ, ಅದ ಲೇಟ್ ಆತು, ಹಂಗ್ಯಾಕೆ ಮಾಡಾಕತ್ತಿ ನಾಯಿಗದೇನಿ ಅಂತೇನ್ರಿ.
ಹ್ಞೂ.
ಅಂದಾಗ ಮತ್ತೇನಂತೇನ, ಹ್ಞೂ ಅದ ಅಲ್ಲಿ ಮತ್ತೆ ನನ್ನ ಹೆಂಡತಿ ಎದ್ದಿದ್ರೆ ಹೋಗೋತಾಳಲ್ಲಿ ಬಾಡ್ಯಾನ ಮಗಳಾಕಿ. ಇಟ್ಕೋ ಟ್ರಂಕ್ ಅದನ್ನ. ನೀನು ಪೂರ್ತಾಗಿ ನೀ ಇದು ಬಿಡು. ಆಯ್ತು, ಬರ್ದೇನ. ಬಂದಿ?
ಹಾಂ, ಬಂದೆ. ಹಂಗ್ಯಾಕ?
ಹಾಂ, ಹಂಗ್ಯಾಕಂದ್ರ ಭಾಳ ಲಘು ಬಂದೀನಿ, ಭಾಳ ಲಘು ಬಂದಿ.
ಹೌದಾ? ಯಪ್ಪ, ನಾ ಲೇಟ್ ಆಗೈತಂತ ದೌಡ್ ಓಡ್ಕೊಂಡ್ ಬಂದೆ ಗೊತ್ತಾ?
ಏ ನಿಮ್ಮ ಮೌನು ಜಾಡ್ಸಿ ಇಡ್ಸಿ ಒದ್ಯಾ ಅಂದ್ರೆ ಇಲ್ಲ ನೋಡು, ಮತ್ತೆ ಉಳ್ಳಾಡ್ಕೊಂಡೆ ಹೊಕ್ಕಿ ತಳಗಿನ ಮಠ ಒಂದು ಎಕರೆ ಹೊಲ ದಾಟ್ಕೊಂಡ ಹೊಕ್ಕಿ, ಹಂಗ ಉಳ್ಳಾಡ್ಕೊಂಡ ಎಷ್ಟೊತ್ತದ ಬರಾಕ? ಹಾಂ.
ನನ್ನ ಮಕ್ಳಿಗೆ ಶಾಲಿಗೆ ಕಳ್ಸಾತಿದ್ದೆ ನಾ, ಅವ್ರ ಡಬ್ಬಿ ಕಟ್ಕೊಡಕ್ ಲೇಟ್ ಆತ್ ನನಗ.
ಹಾಂ
ನೀ ಹಂಗ್ಯಾಕ್ ಹೋದ್ರಾತಿ? ಏನಾಗೈತ್ ನಿನಗ?
ಹಾಂ, ಹಂಗ್ಯಾಕೆ ಒದರಾಕತ್ತಿ ಅಂದ್ರೆ? ಹಾಂ, ಡಬ್ಬಿ ಕೊಟ್ಕೊಂಡು ಯಾಕೆ ಕೂತ್ ಬಿಡ್ಬೇಕಿಲ್ಲ ಅಲ್ಲೇ? ನಾ ಬಂದು ನಿಂತೇನೆ ಇಲ್ಲೇ, ಗೊತ್ತಾಗುದಿಲ್ಲ ಬರಾಕ, ಲಘು ಬರಾಕ ಗೊತ್ತಾಗುದಿಲ್ಲ ನಿನಗೆ? ಹಾಂ, ಅಲ್ಲೇ ಶಾಲ್ಯಾಗಿಂದ ಬಿಸಿ ಊಟ ಮಾಡ್ರಿಪ್ಪ ಬಾಡ್ಯಾನ ಮಕ್ಕಳ ಅಂತೇಳಿ ಮುಕುಳಿ ಮೇಲೆ ಎರಡು ಕೊಟ್ಟ ಕಳಿಸ್ಬೇಕು ಅವ್ರಿಗೆ.
ಏ, ಅವ್ರ ಅಲ್ಲಿ ತಿನ್ನಂಗಿಲ್ಲೋ ಮಾರಾಯ. ಹಾ.
ನೋಡ್ರಿ ಸ್ನೇಹಿತರೆ, ಇವರು ರಾತ್ರೋ ರಾತ್ರಿ ವಿಡಿಯೋ ಮಾಡಿ ನೋಡ್ರಿ ಅಪ್ಲೋಡ್ ಮಾಡಕ್ಕೆ ನೋಡತ್ತಾರ ಇವ್ರು. ನಾಳೆನೂ ಶೂಟ್ ಮಾಡ್ತಾರೆ, ಈಗ ರಾತ್ರಿನೂ ಶೂಟ್ ಮಾಡತ್ತಾರ, ಇವತ್ತು ಬೆಳಗ್ಗೆನೂ ಶೂಟ್ ಮಾಡಿದ್ರ ನೋಡ್ರಿ.
ಹಿಂಗೆ ಹಾಕೊಂಡಿದ್ದೆ ನೋಡ.
ಹೆಂಗೆ ಹಾಕೊಂಡಿದ್ದೀಪ ನೋಡ್ರಿ. ಲೈಟ್ ಹಚ್ಚಾರ ಇಲ್ಲಿ. ಇಲ್ಲಿ ಯಾರು ಎಕ್ಸ್ ಇಂಗ್ಲೀಷ್ ಪಿಕ್ಚರ್ ಹೀರೋ ಒಬ್ಬ ಅದಾನ ಇಲ್ಲಿ. ಇಲ್ಲೊಂದು
ಲಾಸ್ಟ್ ಲಾಸ್ಟ್ ನೋಡಿ.
ಲೈಟ್ ಹಚ್ಚಾರ. ಏನು ಮಾಡತ್ತಾರ ಇವ್ರು? ಹೂ ಬಾಯ್ ತೆಗದ
ಕತ್ಲಿ ಬಿಡ.
ಕತ್ಲು ಬಿಡಾತೇನಲ್ಲಿ ನಾನು.
ಹಿಂಗೆ ಫಸ್ಟ್ ಹೇಳ್ತಿ, ಅದು ಹೇಳುವಾಗ ಅವ್ನ್ ಯಾಕೆ ಕೇಳಂತ ಹೇಳಿದಾಗ ಜೋರ್ ಧ್ವನಿಲಿ ಹೇಳ.
ಯಾಕಂತ ಕೇಳು ಮಬ್ಬಡಿಸೆ ಮಗನ.
ಹಾ, ಎಲ್ಲ ಜೋರ.
ಯಾಕ ಅಡ್ಡಾಡಕಂತೇನ, ಯಾಕೆ ಅಡ್ಡಾಡಕ್ ಹೋಗಿದ್ರಿ ಅಂತ ಕೇಳ.
ಉಲ್ಟಾ ಪಲ್ಟಾ.
ಸ್ಟಾರ್ಟ್.
ಯಾವ್ದು ಲೇಪ ಅದ ಭಯಾನಕ ರಹಸ್ಯ?
ನಾವ ಕಾಡ್ನ್ಯಾಗ ಹೋಗಿದ್ವಿ.
ಹಾ.
ಹ್ಞೂ ಅನಬ್ಯಾಡು ಮಬ್ಬಡಿಸಿ ಮಗನ, ಎದಕ್ ಹೋಗಿದ್ರಿ ಅಂತ ಕೇಳ.
ಎದಕ್ ಹೋಗಿದ್ರಿಲೇ?
ಅಡ್ಡಾಡಕ್ ಹೋಗಿದ್ವಿ.
ಹೌದ?
ಹೌದಂತ ಅನ್ಬ್ಯಾಡು, ಎದ್ರಾಗ ಹೋಗಿದ್ರಿ ಅಂತ ಕೇಳ.
ಎದ್ರಾಗ ಹೋಗಿದ್ರಿಲೇ?
ನಾವ ಗಾಡ್ಯಾಗ ಹೋಗಿರ್ಕಿಲ್ಲ.
ಅಂಥೇಳಿ ಮಳೆಗಾಲದಾಗ ನೋಡ್ರಿ ವಿಡಿಯೋ ಸ್ಟಾಕ್ ಇಟ್ಟಾನ, ಒಂದು 45 ವಿಡಿಯೋ ಸ್ಟಾಕ್ ಇಟ್ಟಾನ ಮಳೆಗಾಲದಾಗ.
ಒಂದ ಮಾಡಾಕ ಮುಗುಳು ಯಾರದ ಹೊಂಟೈತಿ ಇಲ್ಲೇ 45 ಬಾಳನಿಗೆ.
ಸ್ಟಾಕ್ ಇಟ್ಟಾನ್ರಿ ಒಂದು ಇಟ್ಟಾನ, ಒಂದು ಯಾಡಾರ ಇಟ್ಟಾನ. ಮಳೆಗಾಲದಾಗ ಏನು ಕೈ ಕೊಡ್ತೈತಿ ಏನು ಮಾಡ್ತೈತಿ ಅಂಥೇಳಿ. ಇಲ್ಲೊಬ್ರು ಮೇಡಮ್ ಅದಾರ ನೋಡ್ರಿ, ಇಲ್ಲೇ ಇಲ್ಲಿ ಅದಾರ ನೋಡ್ರಿ, ಎಲ್ಲದಾರ? ಹಾಂ ಅದಾರ ನೋಡ್ರಿ, ಇಲ್ಲೇ ಕಾಣ್ತಾರ. ಹಾಂ ತಡ್ರಿ, ಕಾಣತ್ತೀರಿ? ಮಳಿ ಬರತೈತೇನ್ರಿ ಈಗ? ಹಾಂ ಹೋರಿ, ಊಟ ಡಬ್ಬಿ ತೊಗೊಂಬರೋರಿ ಪಟ್ನ ಹೋರಿ. ಏನೇನು ಊಟ ಮಾಡತ್ತೀರಿ?
ಅನ್ನ ಸಾರು ಪಲ್ಯ ರೊಟ್ಟಿ ಉಪ್ಪಿನಕಾಯಿ.
ಎಲ್ಲೈತ್ಲೆ ನಿಂದ? ಎಲ್ಲೈತ್ಲೆ? ಏ ಕಲ್ಯ, ನಿಂದ ಎಲ್ಲೈತಿ?
ಬೇಕಾ?
ಬೇಡ ಬೇಡ, ನೀನ ತಿನ್ನು. ನೋಡ್ರಿ ಫ್ರೆಂಡ್ಸ್, ಇವ್ರು ಏನ್ ಮಾಡ್ಯಾರ ಇವತ್ತು ಸಾಲಿ ಸುಟಿ ಐತೇನಪ್ಪಿ?
ಯೋಗಾದೇ ಕರ್ನಾ
ಯೋಗ ಡೇ.
ಹಾ ನೋಡ್ರಿ, ಯೋಗ ಡೇ ಬಿಟ್ಟು ಇವತ್ತು ಇಲ್ಲಿ ಅಡ್ಡಾಡ್ಕೊಂತ ಇಲ್ಲಿ ಬೆಟ್ಟ ಆಗಕ್ ಬಂದಾರ ಇವ್ರು.
ಹೋಗ್ ಬಂದಾರಂತ ಪಾಪ, ಯಾಕೆ ಇದ್ ಮಾಡತ್ತಿ? ಹೋಗ್ ಬಂದ್ರಿ ಎಲ್ಲಾರು.
ಶಾಲಿಗೆ ಹೋಗಿ ಬಂದಾರ? ಶಾಲಿಗೆ ಹೋಗಿ ಬಂದಿರಿ ಹಂಗಂದ್ರ ಚಲೋ ಆತು, ಚಲೋ ಹುಡುಗ. ನಿಂದ ಹೆಸರು?
ಅಭಿಷೇಕ್.
ನಿಂದ ಹೆಸರು?
ಸಮರ್ಥ್.
ನಿಂದ ಹೆಸರು?
ಕಾರ್ತಿಕ್.
ನಿಂದ ಹೆಸರು?
ರಮೇಶ್.
ನಿಂದ?
ಆಕಾಶ್.
ಹಾಂ ಹಾಂ ಎಲ್ಲ
ಇಲ್ಲಿ.
ಏ
ನಿಂದ ಹೆಸರು?
ಅಖಿಲೇಶ್ ಆದ್ರ ನಾ ಶಾಲಿ ಹೋಗಿಲ್ಲ, ಅಷ್ಟ ಡಿಫ್ರೆನ್ಸ್.
ಯಾವ ಗ್ರೂಪ್ನಾಗಿಲ್ಲ.
ಬರ್ರಿ ಬರ್ರಿ.
ಆಯ್ತು ಟಾಟಾ ಟಾಟಾ ಬಾಯ್.
ಹಾಂ ಮನಿಗೆ ಹೋರಿ. ಹೆಂಗೆ ಬಂದಿದ್ರಿ ಮನಿ? ನಡ್ಕೊಂಡ್ ಬಂದಿರಿ ಏನು ಅಪ್ಪ?
ಎಲ್ಲಿಂದ ಬಂದ್ರಿ?
ಹೊಸ ಎಲ್ಲ.
ಹುಷಾರು ಹೋರಿ.
ಹುಷಾರ್ ಹುಷಾರ್, ಬಾಯ್ ಟಾಟಾ.
ಈ ಹುಡುಗ
ಹೋಗ್ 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 ಹೋಗ್.
ಸ್ಟಾರ್ಟ್.
ನಾ ಕೊಟ್ಟಿದ್ನಿಲ್ಲ, ಹಾ ತಿನ್ಲಿ ಅಂತೇಳಿ ತಂದು ಕೊಟ್ರೆ ಜಗಳ ಆಡಾಕತ್ತಾವ ಒಂದ್ಸಲ.
ಸ್ಟಾರ್ಟ್.
ಜಗಳ ಆಡಕತ್ತಾವ ಅಂತಂದ್ರ ಸಣ್ಣ ಹುಡುಗರು ಅವಕ್ಕೆ ಏನ್ ಗೊತ್ತಾಕವು? ತಿಳಿಸಿ ಹೇಳೋಣ. ಪಾಪ ನೋಡ್ರಿ, ಎಲ್ಲ ನೀವ ಖಾಲಿ ಮಾಡ್ರಿ, ಏನ್ ಮಾಡಿದ್ರಿ ಈಗ?
ಸ್ಟಾರ್ಟ್.
ಇಲ್ಲಿಗ ಆಗುದಿಲ್ಲ ಈಗ. ತಿಂದು ಮುಗಿಸಿದೆ, ಬೇಕಂದ್ರ ಒಂದ್ ಎರಡು ತುತ್ತು ಉಳ್ದಾವ, ನೀ ತಿನ್ನು.
ತಿಂತೀನಿ ತಗೋ.
ಮತ್ತ ಅವ್ರಿಗೆ ಹೆಂಗ್ರಿ ಅಂತ ಹೇಳ್ರಿ.
ಮತ್ ಹುಡುಗರಿಗೆ
ಹಾಂ ಹೇಳ್ರಿ. ಸ್ಟಾರ್ಟ್.
ನಾ ತಿನ್ನೋದಲ್ರಿ, ಮತ್ತೆ ಹುಡುಗರಿಗೇನ?
ಹುಡುಗರ್ದು ಬಿಡ, ಹುಡುಗರು ಮನ್ಯಾಗ ಏನಾರ ಮ್ಯಾಗಿ ಗೀಗಿ ಇತ್ತಂದ್ರ, ಅನ್ನ ಗಿನ್ನ ಇತ್ತಂದ್ರ ಬಿಸಿ ಮಾಡ್ಕೊಡ. ಇದನ್ನ ತಿನ್ಬೇಕಂದ್ರ, ಇಲ್ಲಾಂದ್ರ ನಾನ ತಿಂತೇನೆ ನೋಡು.
ಶೂಟಿಂಗ್ ಎಲ್ಲ ಮುಗೀತ, ಇವರೆಲ್ಲರೂ ರೆಡಿ ಆಗ್ಯಾರ ನೋಡ್ರಿ. ಅಣ್ಣಾರ್ ಬೈಕ್ ನೋಡ್ರಿ ಹೆಂಗೈತಿ.
ನಾನ ತಗೊಂಡೇನ್ರಿ ಎಂ ಮ್ಯಾಗ. ಆದ್ರ ಎಂ ಮ್ಯಾಗ ತಗೊಂಡೇನಿ. ಈ ಬಡು ಹುಡುಗ ಕೊಟ್ಟಿರ್ತೀನಿ ಅವಾಗ ಅವಾಗ ಹೊಡ್ಯಾಕ.
ಇವ್ ನೋಡ್ರಿ.
ನೈಟಿ ಹಾಕೊಂಡ್ ನಿಂತ ನೋಡ್ರಿ, ನೈಟಿ.
ನೈಟಿ ಹಾಕ್ಯಾನ್ರಿ.
ನೈಟಿನ ಹಾಕೋ, ನೈಟಿನ ಹಾಕೋ.
ಇಲ್ಲಿ ಏನ ಮಾಡಾತಾರ?
ಬರ್ತದಲ್ಲ. ಎಷ್ಟ್ ಗೇರ್ ಅದಕ್ಕೆ?